ಎಷ್ಟು ಫೀಲಿಂಗ್ ಆಫ್ ಕಂಫರ್ಟ್ ಇದೆಯಲ್ಲ ತುಂಬಾ ಖುಷಿ ಆಯ್ತು ಇಟ್ ವಾಸ್ ಅ ವೆರಿ ವೆರಿ ಗುಡ್ ಎಕ್ಸ್ಪೀರಿಯನ್ಸ್ ನನಗೆ ಐ ಥಿಂಕ್ ತುಂಬಾ ಕಲಿಯೋಕ್ ಸಿಕ್ತು ಅವ್ರ ರೊಟ್ಟಿಗಿದ್ದು ನಾನು ಮೊದಲೇ ನನಗೆ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು ಇವತ್ತು ನಮ್ಮ ಒಟ್ಟಿಗೆ ಬಂದಿದ್ದಕ್ಕೆ ಎಲ್ಲ ಕಡೆ ಹೋಗಿ ಎಲ್ಲ ಪ್ರೆಸ್ ಮೀಟ್ ಎಲ್ಲ ಮಾಡ್ಕೊಂಡು ಬಂದು ಇವತ್ತು ಫೈನಲಿ ಊರಿಗೆ ಬಂದು ನಿಮ್ಮೆಲ್ಲರ ಜೊತೆ ಸೆಲೆಬ್ರೇಟ್ ಮಾಡೋ ಖುಷಿ ಅದೆಲ್ಲೂ ಸಿಗಲ್ಲ ಸೊ ಐ ಆಮ್ ವೆರಿ ಹ್ಯಾಪಿ ಟು ಬಿ ಹಿಯರ್ ಕೆ ಡಿ ಸಿನಿಮಾ ಟೀಸರ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ವಿ ವರ್ ವೆರಿ ಎಕ್ಸೈಟೆಡ್ ಟು ಶೋ ಯು ದ ಟೀಸರ್ ನಾನು ಮೊದಲನೇ ಬಾರಿಗೆ ಚೆನ್ನೈಯಲ್ಲೇ ನೋಡ ಮುಂಬೈಯಲ್ಲೇ ನೋಡಿದ್ದು ಇಟ್ ವಾಸ್ ಅನ್ ಇನ್ಕ್ರೆಡಿಬಲ್ ಜರ್ನಿ ಐ ಥಿಂಕ್ ನಾನು ಪ್ರತಿ ವೇದಿಕೆಯಲ್ಲೂ ಹೇಳಿದ್ದೀನಿ ಆ್ಯಂಡ್ ಮುಂದೆ ಹೋಗೋ ಪ್ರತಿ ವೇದಿಕೆ ಅಲ್ಲಿ ಹೇಳ್ತಾ ಬರ್ತೀನಿ ನಾನು ಇಲ್ಲಿರೋ ಕಾರಣ ಸರ್ ಹಾಗೆ ರಕ್ಷಿತಾ ಮ್ಯಾಮ್ ಅವ್ರನ್ನ ಲಾಂಚ್ ಮಾಡೋದಕ್ಕೆ ಇವತ್ತು ನಿಮ್ಮ ಮುಂದೆ ನಿಂತು ಮಾತಾಡ್ತಿರೋದು ಅವತ್ತನ್ನು ಅವರು ಗುರುತಿಸ್ಲಿಲ್ಲ ಅಂದರೆ ಇವತ್ತು ನಿಂತು ನಿಮ್ಮೊಟ್ಟಿಗೆ ಮಾತಾಡ್ತಿರ್ಲಿಲ್ಲ ಏನು ಸೊ ಐ ಆಮ್ ವೆರಿ ಗ್ರೇಟ್ಫುಲ್ ಫಾರ್ ದ್ಯಾಮ್ ಆ್ಯಂಡ್ ಐಲ್ ಆಲ್ವೇಸ್ ಬಿ ಗ್ರೇಟ್ಫುಲ್ ಫಾರ್ ದ್ಯಾಮ್ ಆ್ಯಂಡ್ ಮತ್ತೊಮ್ಮೆ ಪ್ರೇಮ್ ಸರ್ ಒಟ್ಟಿಗೆ ಕೆಲಸ ಮಾಡಿ ಇಟ್ಸ್ ಬಿನ್ ಅ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಕಂಟಿನ್ಯೂ ಆಗಿದೆ ಯಾಕಂದ್ರೆ ನನಗೆ ಇವತ್ತು ಅಲ್ಲಿ ಹೇಗೆ ಮಾತಾಡಬೇಕು ಒಂದು ಡೈಲಾಗ್ ಹೇಗೆ ಹೇಳಬೇಕು ಲೈಟಿಂಗ್ ಹೆಂಗೆ ತಗೋಬೇಕು ಪ್ರತಿಯೊಂದು ನಂಗೆ ಏಕ್ಲವ್ ಯಾ ಟೀಮ್ ಹೇಳ್ಕೊಟ್ಟಿದ್ದು ಸೊ ಅಲ್ಲಿಂದ ಕಲಿತಾ ಬಂದಿದ್ದೀನಿ ಆ್ಯಂಡ್ ಇವತ್ತು ಮಚ್ಲಕ್ಷ್ಮಿಯಾಗಿ ಒಂದು ಪಾತ್ರ ಪ್ಲೇ ಮಾಡಿದ್ದೀನಿ ಇಟ್ ವಾಸ್ ವೆರಿ ಚಾಲೆಂಜಿಂಗ್ ಬಟ್ ವೆರಿ ಎಕ್ಸೈಟೆಡ್ ಯಾಕೆ ಯಾಕಂದರೆ ಕೆ ಅಲ್ಲಿ ಒಂದು ಹೀರೋಯಿನ್ಗೂ ಒಂದು ವೇಟೇಜ್ ಇರೋ ಪಾತ್ರ ಕೊಟ್ಟಿದ್ದಾರೆ ಸುಮ್ಮನೆ ಬಂದು ನನಗೆ ಸ್ಮೈಲ್ ಮಾಡಿ ಆ ಥರ ಪಾತ್ರ ಅಲ್ಲ ಇಟ್ಸ್ ಅ ವೆರಿ ವೆರಿ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಆ್ಯಂಡ್ ಟು ಪ್ಲೇ ದ್ಯಾಟ್ ಕ್ಯಾರೆಕ್ಟರ್ ವಾಸ್ ಐ ವಾಸ್ ವೆರಿ ಗ್ರೇಟ್ಫುಲ್ ಆ್ಯಂಡ್ ತುಂಬ ಕಷ್ಟ ಇತ್ತು ಬಟ್ ನೀವು ಮ್ಯಾನೇಜ್ ಮಾಡಿದೀನಿ ಸರ್ ಪ್ರತಿಯೊಂದು ಸೀನು ಹೇಳ್ಕೊಡ್ತಾ ಇದ್ರು ಸೊ ಆ್ಯಂಡ್ ಸಂಜಯ್ ದಾತ್ ಸರ್ ಇಡೀ ಜರ್ನಿ ಇಡೀ ನಾವು ಪ್ರೆಸ್ ಮೀಟ್ ಮಾಡ್ತಾ ಬಂದಿದ್ದೀವಿ ನಾನೆಲ್ಲ ವೇದಿಕೆಯಲ್ಲಿ ಹೇಳಿದ್ದೆ ಹೇಳಿದ್ದೆ ತುಂಬ ಭಯ ಆಗ್ತಿತ್ತು ಅವ್ರನ್ನ ಫಸ್ಟ್ ಟೈಮ್ ಮಾತಾಡ್ಸ್ಬೇಕಾದ್ರೆ ಬಟ್ ಎಷ್ಟು ಅಲ್ಲಿ ಎಷ್ಟು ಪೇಶನ್ಸ್ ಆಗಿ ನಮ್ಮ ಹುಟ್ಟಿಗೆ ರೆಸ್ಪಾನ್ಸ್ ಮಾಡ್ತಾರೆ ಮಾತಾಡ್ಸ್ತಾರೆ ಸೊ ಬಾಬಾ ಥ್ಯಾಂಕ್ ಯು ಸೋ ಮಚ್ ನಾನು ಅಲ್ಲೂ ಮುಂಬೈಲು ಹೇಳಿದೆ ಇವಾಗ ಯಾರ ಜೊತೆ ಕೆಲಸ ಮಾಡಿದ್ರು ನಾನು ಸಂಜಯ್ ದತ್ ಸರ್ ಜೊತೆ ಕೆಲಸ ಮಾಡಿದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೋಬಹುದು ನಾನು ಆ್ಯಂಡ್ ಶಿಲ್ಪಾ ಶತಿ ಮ್ಯಾಮ್ ದಿವಾ ಅಗೇನ್ ಶೀಸ್ ಬಿನ್ ಸೋ ಸೋ ಕೈಂಡ್ ಫಸ್ಟ್ ಆಫ್ ಆಲ್

ವಿ ಆಲ್ವೇಸ್ ಹ್ಯಾವ್ ಟು ಮ್ಯಾನಿಫೆಸ್ಟ್ ಆ್ಯಂಡ್ ಬಿಲೀವ್ ಯೋರ್ ಸೆಲ್ಫ್ ಆಗುತ್ತೆ ನಾವು ಕೆಲಸ ಮಾಡಿದೀವಿ ಆ್ಯಂಡ್ ಆ ಕೆಲಸ ಫಲ ನಮ್ಗೆ ಸಿಗುತ್ತೆ ಆ್ಯಂಡ್ ಎಲ್ಲ ಕರೆಕ್ಟ್ ಆಗಿ ದಾರಿ ಹೋಗ್ತೀವಿ ಅಂತ ಸೊ ಆಲ್ವೇಸ್ ಆಲ್ವೇಸ್ ಟು ಬಿಲೀವ್ ಇನ್ ಆರ್ ಸೆಲ್ಫ್ಸ್ ಯಾಕಂದ್ರೆ ನಾನು ಅವರು ಇದಾದ್ಮೇಲೆ ನೀನು ಬಿಜಿ ಆಗ್ಬಿಡ್ತೀಯ ಅಂತ ಹೇಳಿದ್ರು ನಾನು ಐ ಹೋಪ್ ಅಂತ ಹೇಳಿದೆ ನೋ ನೋ ಯು ಶುಡನ್ ಹೋಪ್ ಯು ಶುಡ್ ಬಿಲೀವ್ ದಟ್ ಇಟ್ ವಿಲ್ ಹ್ಯಾಪಿ ಅಂತ ಹೇಳಿದೆ ಸೊ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಫಾರ್ ಬೀಂಗ್ ಸೊ ಕೈಂಡ್ ಆ್ಯಂಡ್ ಇವತ್ತು ಫುಲ್ ಕಂಪ್ಲೀಟ್ ಫೀಲಿಂಗ್ ಬರ್ತಿದೆ ಯಾಕಂದರೆ ನಮ್ಮ ಡೈರೆಕ್ಟ್ ವಿಲಿಯಮ್ಸ್ ಸರ್ ಇದಾರೆ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇದ್ದಾರೆ ರಮೇಶ್ ಅರವಿಂದ್ ಸರ್ ಆ್ಯಂಡ್ ರವಿಚಂದ್ರನ್ ಸರ್ ವೆಂಕಟ್ ಸರ್ ಇದ್ದಾರೆ ಸೊ ಇಟ್ ಫೀಲ್ಸ್ ಲೈಕ್ ಅ ಕಂಪ್ಲೀಟ್ ಫ್ಯಾಮ್ಲಿ ಟುಡೇ ರಮೇಶ್ ಅರವಿಂದ್ ಸರ್ ರವಿಚಂದ್ರನ್ ಸರ್ ನೀವು ಯು ಆರ್ ಟ್ರೆಷರ್ಸ್ ಆಫ್ ಕರ್ ಕರ್ನಾಟಕ ಸರ್ ಯು ಆರ್ ಇನ್ಕ್ರೆಡಿಬಲ್ ಸೊ ನಾನು ನಿಮ್ಮ ಮುಂದೆ ನಿಂತು ಮಾತಾಡ್ತಿದ್ದೀನಿ ಅಂತಲೇ ನನಗೆ ಅದು ದೊಡ್ಡ ವಿಷಯ ಸೊ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಐ ಹೋಪ್ ಮುಂದೆ ನಿಮ್ಮ ಒಟ್ಟಿಗೆ ಕೆಲಸ ಮಾಡೋ ಆ ಒಂದು ಅವಕಾಶ ನಂಗೆ ಸಿಗುತ್ತೆ ಅಂತ ಸೊ ಅಲ್ಲಿ ಥ್ಯಾಂಕ್ ಯು ವೆರಿ ವೆರಿ ಮಚ್ ಆ್ಯಂಡ್ ಧ್ರುವ ಸರ್ ವಾಟ್ ಇನ್ಕ್ರೆಡಿಬಲ್ ಆಕ್ಟರ್ ಹಿ ಇಸ್ ಆ್ಯಂಡ್ ಹಿ ಇಸ್ ಸೋ ಮೋಟಿವೇಟಿಂಗ್ ಯಾಕಂದ್ರೆ ಪ್ರತಿಯೊಂದು ಸೀನ್ ಮುಂಚೆ ಹತ್ರ ಯಾವುದಾದ್ರೂ ಸೀನ್ ನನ್ಗೆ ಚೆನ್ನಾಗಿ ಬರ್ತಿಲ್ಲ ಸ್ವಲ್ಪ ಟೇಕ್ಸ್ ಆಗ್ತಿದೆ ಅಂದರೆ ಇಷ್ಟು ಮೋಟಿವೇಟ್ ಮೀಸೋ ಮಜೇ ಇಲ್ಲ ಮೇಡಮ್ ಬನ್ನಿ ಮೇಡಮ್ ಏ ಇದು ಟೇಕ್ ಆಗ್ಬಿಡಿದ್ರೆ ಮೇಡಮ್ ಅಂತ ಎಷ್ಟು ಮೋಟಿವೇಟ್ ಮಾಡ್ತಿದ್ರು ಸೊ ಇಟ್ ವಾಸ್ ಲವ್ಲಿ ವರ್ಕಿಂಗ್ ವಿತ್ ಸರ್ ಥ್ಯಾಂಕ್ ಯು ಆ್ಯಂಡ್ ಸರ್ ಅಷ್ಟೇ ಪ್ರತಿ ಒಂದು ಫ್ರೇಮು ನಾವು ಅವ್ರನ್ನ ವಾಲ್ಕೇನೋ ವಿಲಿಯಮ್ಸ್ ಅಂತ ಕರೆಯೋದಂತ ಹೇಳಿದ್ದೆ ಅಲ್ಲ ಕರೆಕ್ಟ್ ಯಾ ಸೊ ಅದೇ ರೀತಿ ಡೆಲಿವರು ಮಾಡಿದ್ರು ಪ್ರತಿ ಒಂದು ಫ್ರೇಮು ಇಸ್ ಇನ್ಕ್ರೆಡಿಬಲ್ ಟು ವಾಚ್ ಸೊ ಥ್ಯಾಂಕ್ ಯು ಸರ್ ಅಂಡ್ ಅರ್ಜುನ್ ಅರ್ಜೆಂಟೆನ್ಯಾ ಸರು ಅಷ್ಟೇ ಮ್ಯೂಸಿಕ್ ಇಲ್ಲ ಏನು ಮಾತಾಡೋ ಮಾತಾಡೋ ಅಗತ್ಯನೇ ಇಲ್ಲ ಸೊ ಅಷ್ಟು ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ನಮ್ಗೆ ಎರಡು ಸಾಂಗ್ನ ಹಿಟ್ ಮಾಡ್ಕೊಟ್ಟಿದ್ದರೆ ಆಲ್ರೆಡಿ ಸೊ ಎಸ್ ಥ್ಯಾಂಕ್ ಯು ಟು ದ ಎಂಟೈರ್ ಟೀಮ್ ಐ ಆಮ್ ಸೋ ಹ್ಯಾಪಿ ಟು ಬಿ ಹಿಯರ್ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ವೆರಿ ವೆರಿ ಮಚ್ ಆ್ಯಂಡ್ ಆಲ್ಸೋ ಥ್ಯಾಂಕ್ ಯು ಟು ಕೆ ವಿ ಎನ್ ಪ್ರೊಡಕ್ಷನ್ ವೆಂಕಟ್ ಸರ್ ಥ್ಯಾಂಕ್ ಯು ಸೋ ಸೋ ಮಚ್ ಫಾರ್ ಮೇಕಿಂಗ್ ಮಿ ಅ ಪಾರ್ಟ್ ಆಫ್ ಕೇಳಿ ಐ ಡೋಂಟ್ ನೋ ನಮ್ ಇಲ್ಲಿ ಅಗೇನ್ ವೆನ್ ಐ ಗೆಟ್ ಟು ವರ್ಕ್ ವಿತ್ ಯೂ ಬಟ್ ಕೇ ಡಿ ಇಸ್ ವೆರಿ ಸ್ಪೆಷಲ್ ಫಾರ್ ಮೀ ಅಂಡ್ ಥ್ಯಾಂಕ್ ಯು ಫಾರ್ ಮೇಕಿಂಗ್ ಇಟ್ ಹ್ಯಾಪಿ ಫಾರ್ ಮೀ ಅಂಡ್ ಆ್ಯಂಡ್ ಸುಪ್ರೀತ್ ಸರ್ಗೂ ಥ್ಯಾಂಕ್ ಯು ತುಂಬ ತುಂಬ ಚೆನ್ನಾಗಿ ನೋಡಿಕೊಂಡ್ರು ಎಲ್ಲ ಸೆಟಲ್ ಯಾರಿಗೂ ತೊಂದರೆ ಆಗದೆ ಎಲ್ಲ ಸ್ಮೂತಾಗಿ ನಡೀತಿರ್ಬೇಕು ಅಂತ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಸೊ ಥ್ಯಾಂಕ್ ಯು ಸುಪ್ರೀತ್ ಸರ್ ಯೆಸ್ ಥ್ಯಾಂಕ್ ಯು ಟು ನನ್ನ ಟಾಯಿರ್ತೀನಿ ಥ್ಯಾಂಕ್ ಯು